ತಗೊಂಡು ಏನ್ ಮಾಡೋರು? ಯುವ ಶಕ್ತಿ ಅಂದ್ರೆ ಹೆಂಗಿರ್ಬೇಕು? ಪವರ್ಫುಲ್ ಆಗಿರ್ಬೇಕು. ಮತ್ತೊಮ್ಮೆ ಜೋರಾಗಿ ಹೇಳೋಣ, ಭಾರತ್ ಮಾತಾ ಕಿ. ಒಂದೇ, ಎರಡೇ, ಎರಡಂದ್ರು ಮಾತ್ರಮ್ಮ, ಎರಡಂತಕ್ಕಂಥ ಮಾತಿಲ್ಲ, ನಾವೆಲ್ಲರೂ ಒಂದೇ ಭಾರತ ಮಾತೆಯ ಮಕ್ಕಳು ಅಂತ ಹೇಳ್ತಾ ಇಲ್ಲಿಯವರೆಗೆ ನೃತ್ಯವನ್ನ ನೋಡಿದ್ರಿ, ಜಾನಪದ ಗೀತೆಗಳನ್ನ ಕೇಳಿದ್ರಿ, ಗೋಪಾಲ್ ಇಂಚಗೇರಿ ಸರ್ ಅವರ ಶಹರಿಗಳನ್ನ, ಹಾಸ್ಯ ಮಾತುಗಳನ್ನ ಕೂಡ ಕೇಳಿದ್ರಿ. ಇವರೆಲ್ಲರೂ ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿಯವರೆಗೆ ಅವರೆಲ್ಲರೂ ಮನುಷ್ಯರ್ದಾರ. ಅವ್ರು ಯಾರ್ದಾರ ಅವ್ರ?
ಏ ಕಾಕ ತಳ್ಕೊರ, ನೀನು ಔಷಧ ಓವರ್ ಜಾಸ್ತಿ ಆಗಿತ್ತು ಅಂದ್ರೆ ಸೈಡಿಗೆ ಹೋಗಿ ಹಣಕತ್ತ. ಯಾಕಂದ್ರೆ ಆಗಳೇನೆ ಒಬ್ಬನ ಗಟ್ರದಂದು ಒಯ್ದು ಇಟ್ಟು ಬಂದೀವಿ ನಾವು ದಂಡಿಗೆ. ದಯವಿಟ್ಟು ಗದ್ದಲ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಹಾಡ ಡ್ಯಾನ್ಸ್ ಮಾಡುವಾಗ ನಡೀತೈತಿ, ಕಾಮಿಡಿ ಮಾಡಕ್ ಒಟ್ಟ ಡಿಸ್ಟ್ರಿಬ್ಯೂಷನ್ ನಡೆಯಂಗಿಲ್ಲ. ದಯವಿಟ್ಟು ಸಹಕಾರ ಇರ್ಲಿ.
ನಮ್ಮದು ಸೈಲೆಂಟ್ ಇರ್ತದ ಸ್ವಲ್ಪ. ಇನ್ಕೊಂಬರಿಗ ಡಿ ಜೆ ಅವನ್ನ ಕೇಳಿದಿರ್ತಾವೆಲ್ಲ, ಹುಮ್ಮಸ್ಸಿನಾಗದಿರಿ ನೋಡ್ರಿ. ಇಲ್ಲಿಯವರೆಗೆ ನಮ್ಮೆಲ್ಲ ಕಲಾವಿದರು ಏನ್ ಮಾಡಿದ್ರಂದ್ರ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಕೊಟ್ರು. ಯಾಕಂದ್ರ ಅವ್ರು ಮನುಷ್ಯರದಾರ, ಮನುಷ್ಯರದಾರ್ರಿ ಅವ್ರ. ಅದಕ್ಕ ಮನುಷ್ಯರ ಕುರಿತು ಕಾರ್ಯಕ್ರಮ ಕೊಟ್ರು ಅವ್ರು. ನಾ ಏನದನಪ್ಪ ಅಂದ್ರ ನಾನು ಮನುಷ್ಯನದನ.
ನಾವಿಬ್ರು ಮನುಷ್ಯರದೇವ, ಅಲ್ಲಿ ದೇವ್ರ ಹೊಂಟ ನೋಡು ನೋಡು ಸಾಕಾಯ್ತು ಅವ್ನ ಕಾಲ.
ಆ ಇರ್ಲಿ, ಇವರೆಲ್ಲರೂ ಮನುಷ್ಯರ ಬಗ್ಗೆ ಕಾರ್ಯಕ್ರಮ ಮಾಡಿದ್ರ. ನಾ ಇನ್ನ ಪ್ರಾಣಿ ಪಕ್ಷಿಗಳ ಧ್ವನಿ ಅನುಕರಣೆ ತಮ್ಮನ್ ತೋರ್ತೀನಿ. ಅವು ಹೆಂಗ ಜೀವನ ಮಾಡ್ತಿರ್ತಾವ, ಹೆಂಗ ನೋವು ನಲಿಗಳು ಇರ್ತಾವ, ಅದರ ಕುರಿತು ಹಾಸ್ಯ ಪ್ರಸಂಗಗಳ ಮುಖಾಂತರ ತಮ್ಮೆಲ್ಲರನ್ನು ಮನರಂಜಿಸಲು ಪ್ರಯತ್ನವನ್ನು ಮಾಡ್ತೀನಿ. ತಮಗೇನಾದ್ರೂ ಖುಷಿ ಅನಿಸಿದ್ರೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ನಮಗೆ ಪ್ರೋತ್ಸಾಹಿಸಿ ಅಂತ ವಿನಂತಿಸಿಕೊಳ್ತಾ, ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಜೀವನದೊಳಗ ಹೈಟ್ ಇದ್ರು ಪ್ರಾಬ್ಲಮ್, ಗಿಡ್ಡಿದ್ರು ಪ್ರಾಬ್ಲಮ್. ನೋಡ್ರಿ, ಜೀವನದೊಳಗ ಹೈಟ್ ಇದ್ರು ಪ್ರಾಬ್ಲಮ್, ಗಿಡ್ಡಿದ್ರು ಪ್ರಾಬ್ಲಮ್. ನಿಮಗ ಹೈಟ್ ಇದ್ದವ್ರಿಗೆ ಲಾಭ ಆಗ್ಯದೋ ಅಥವಾ ನಷ್ಟ ಆಗ್ಯದೋ ನಮಗ್ ಗೊತ್ತಿಲ್ಲ. ಆದ್ರೆ ನಮಗ ಗಿಡ್ಡ ಇರೋದ್ರಿಂದ ಒಂದು ಲಾಭ ಆಗೈತಿ. ಅದು ಏನು ಲಾಭ ಆಗ್ಯದಪ್ಪ ಅಂದ್ರೆ ನಮ್ದು ಎಲ್ಲೇ ಹೋದ್ರು ಖರ್ಚು ಕಡಿಮೆ ಇರ್ತೈತ್ರಿ. ಖರ್ಚು ಕಡಿಮೆ ನಮ್ದು ಎಲ್ಲೇ ಹೋದ್ರು. ಹಾ, ಹಂಗೆ ಹೊಲಿಸ್ಬೇಕಾರೆ ಏನ್ ಮಾಡ್ತೀರಿ ನೀವು? ಎರಡ್ ಎರಡು metre pant piece shirt piece cut ಮಾಡಿಸ್ಬಿಡ್ತೀರಿ. ನಾವೇನ್ ಹಂಗಿಲ್ಲ, ಒಂದೂವರೆ ಮೀಟರ್ದೊಳಗ ಪ್ಯಾಂಟ್ ಹಂಗೆ ರೆಡಿ ಮಾಡಿಸ್ಬಿಡ್ತೀವಿ ನಾವು. ಹೆಂಗ ಲಾಭ ಅದ ನಮ್ಮ. ಇನ್ನೊಂದು ಏನಪ್ಪ ನಮಗ ಲಾಭ ಅಂದ್ರ ಬಸ್ನಾಗ ಹೋಗ್ಬೇಕಾದ್ರೆ ನಮ್ನ ಯಾರು ಟಿಕೆಟ್ ತಗೋ ಅಂತ ಕೇಳಂಗೇ ಇಲ್ಲ.
ಬಾ ನೋಡ್ಬಾ, ಆಧಾರ್ ಕಾರ್ಡ್ ಆಯ್ತು ಏನಾಯ್ತು,
ಸುಮ್ಮ ಸ್ಕ್ಯಾನ ಮಾಡಬಾ ತಿನ್ನಕ.
ಕೊಳ್ಳ ಕಟ್ಕೊಂಡ್ ತಿರ್ಗಾಡಕತ್ತಿರ್ಬೇಕವ. ಆ ಇರ್ಲಿ. ಇನ್ನೊಂದು ಏನಪ್ಪ ನಮಗ್ ಲಾಭ ಅಂದ್ರೆ ಕಂಡಕ್ಟರ್ ಅಂತಿರ್ತಾರ ಅವ್ರು. ಇದನ್ನ ಅರ್ಧೊಟ್ಟ ಕಾತು ಹಿಂಗ್ ನಡುವು ಬಾಯ್ ಹಾಕ್ಬಿಟ್ಟವ, ಹಿಂಗಾಗಿ ಬಿಡ್ತಾವ, ನಮ್ಮ ಸ್ಟ್ರಕ್ ಆಗಿಬಿಡ್ತಾವ. ಅವ್ನ ನಳ್ಕೊಂಡ್ ಬರ್ಬೇಕಲ್ಲ ಇನ್ನು ಸ್ಟೇಜ್ ಮೇಲೆ. ಆ ಇರ್ಲಿ, ನಿಮ್ದೊಂದು ಹಾಸ್ಯ ನಡಕಿರ್ಲಿ, ಹಿಂಗಿರ್ಬೇಕು ನಮಗೆ. ಅಂದ್ರೆ ವಿಶೇಷ ಹೊಸದ ಅನಿಸ್ಕೋತೈತಿ ಕಾರ್ಯಕ್ರಮ. ಹಿಂಗ ಏನಾದ್ರು ಕಂಡಕ್ಟರ್ ಬರ್ತಾರ ಆ ಕಡೆಯಿಂದ, ಹುಡುಗ ಸಣ್ಣದದನು ಏನು ದೊಡ್ಡದನು ಅನ್ನೋದ್ರಾಗ ಊರು ಬಂದ್ಬಿಡ್ತೈತಿಪ್ಪ, ಇಳಿದು ಮನಿ ಬಂದ್ಬಿಡ್ತಾನ ಅವ್ನು ಟಿಕೆಟ್ ತೆಗೆದ್ರಾಗ. ಇನ್ನೊಂದು ಏನು ನಮಗ್ ಲಾಭ ಅಂದ್ರೆ ಬಸ್ನೊಳಗ ಬಸ್ ರಶ್ ಇದ್ರೆ ನಮಗೆ ಸೀಟ್ ಸಿಗೋದ್ರ ಅಂತ ತಿಳ್ಕೊಬೇಡ್ರಿ. ಯಾರ ತೊಡೆ ಮ್ಯಾಲ ಕರ್ಕೊಂಡು ಕೂತ್ ಬಿಡ್ತಾರ. ಅಯ್ಯಪ್ಪಿ ಒಬ್ಬ ಬಂದಿ, ಯಾರು ಬಂದಿಲ್ಲ, ಹಂಗೆಲ್ಲ ನಿಂತ್ಕೋಬಾರ್ದು ಅಪ್ಪಿ, ಕುಂಡ್ರು ಬಂದ್ ಕರ್ಕೊಂಡ್ ಕುಂತ್ ಬಿಡ್ತಾರ. ಇನ್ನೊಂದು ಏನು ನಮಗ ಅಂದ್ರ ಬಸ್ನೊಳಗ ಲಾಭ ಆತಪ್ಪ ಒಂದ್ ಏನಂದ್ರೆ, ಮನಿಯೊಳಗ ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ದಪ್ಪ ನಾ. ಪರ್ಸ್ ಬಿಟ್ಟು ಬಸ್ ಹತ್ತಿ ಬಿಟ್ಟೇನಿ, ಕಿಸೆದಾಗ ಕೈ ಹಾಕ್ತೀನಿ, ಒಂದ್ ರೂಪಾಯಿನೂ ಸಿಗುವಲ್ಲು. ಇನ್ನೇನು ಮಾಡುದು ಅನ್ನೋದ್ರಾಗ ಒಬ್ರು ಹೆಣ್ಮಕ್ಳು ಕುಂತಿದ್ರು, ಅಕ್ಕೋರ್ ಕುಂತಿದ್ರು. ಅವ್ರನ್ನ ವಿನಂತಿ ಮಾಡ್ಕೊಂಡೆ, ಹೆಂಗಾರ ಮಾಡಿ ಅಕ್ಕೋರ್ ನಮಗ ಕಂಡಕ್ಟರ್ ಇಂದ ಬಚಾವ್ ಮಾಡ್ರಿ, ರೊಕ್ಕ ಬಿಟ್ಟು ಬಂದ್ಬಿಟ್ಟಿನಿ ಅಂದ್ ನಾನು. ಅವ್ರಂದ್ರು, ಯಪ್ಪ ನನ್ನ ಮಗ ಇದ್ದಂಗ ಅಂತ ಬಾಜು ಕರ್ಕೊಂಡ್ ಕುಂತ್ಬಿಟ್ರು. ಕರ್ಕೊಂಡ್ ಕುಂತ್ಬಿಟ್ರು. ನಾ ಏನ್ ಮಾಡೀನಿಪ್ಪ, ಕಂಡಕ್ಟರ್ ಹತ್ರ ಬರ್ತಿದ್ದಂಗ ಟಿಕೆಟ್ ಅವ್ರು ತೆಗಿಸ್ಬೇಕಾಗೈತಿ, ಅವ್ರು ತೆಗಿಸ್ಬಾರ್ದು, ನಾನು ತೆಗಿಸ್ಬಾರ್ದು. ಒಂದು ಐಡಿಯಾ ಮಾಡಿದೆ ನಾ. ಏನ್ ಐಡಿಯಾ ಮಾಡಿದೆ ಕಂಡಕ್ಟರ್ ಹತ್ರ ಬರ್ತಿದ್ದಂಗಂದ್ರೆ, ಟಿಕೆಟ್ ತಕೊಂತ ಮುಂದೆ ಬರ್ತಿದ್ರ ಶುರು ಮಾಡಿದೆ ನಾ.
ಜೋರಾಗಿ ಚಪ್ಪಾಳೆ. ಏ ಏ ಲಾಲಿಪಾಪರೆ ಕೊಡ್ರು ಕೈಯಾಗಿದ್ರು. ಈ ನಮ್ನಿ ಹಠ ಮಾಡ್ತದ ಹುಡುಗ್ತೀರ ಇದು.
ಯಾಕಂದ್ರ ಕಂಡಕ್ಟರ್ ಅಂದ್ರು, ಎಷ್ಟು ಕೂಸದು, ಅದಕ್ಕೆ ಏನಾರ ಬಿಸ್ಕಿಟ್ ಗಿಸ್ಕಿಟ್ ಏನಾದ್ರು ತಿನ್ಸದಕ್ಕೆ ಬಂದ್ ಮಾಡಂದ್ರ ಬಾಯ್ ಅಂದ್ರ ಅವ್ರು. ನಿಮ್ಮ ಹತ್ರ ರೊಕ್ಕ ಇರ್ಲಿಲ್ಲ ಅಂದ್ರ ನಮ್ಮ ಹತ್ರ ಅದಾವ ಅಂತ ನಮಗ ನೂರು ರೂಪಾಯಿ ಕೊಟ್ಟು ಹೋಗ್ಬಿಟ್ರು. ಅದು ಬಸ್ ಚಾರ್ಜ್ ರೀ ನೂರ ಹತ್ತು ರೂಪಾಯಿ ಇತ್ತು. ಹಿಂಗ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ಕೊಳ್ಬೋದು ಅನ್ನೋದಕ್ಕ ಉದಾಹರಣೆಗಳಪ್ಪ. ನಮ್ಮ ಮೇಲೆ ನಾವು ಹಾಸ್ಯ ಮಾಡ್ಕೊಂಡಿವಲ್ಲ, ಈಗ ನಾ ಗಿಡ್ಡಿದ್ದ ಒಂದು ಹಾಸ್ಯ, ಯಾವ ಏ ಗಿಡ್ಡ ಯಾವ ಹಂಗನ್ನಬಾರ್ದು. ಹಿಂಗ ನಮ್ಮ ಮೇಲೆ ನಾವೇ ಹಾಸ್ಯವನ್ನ ಮಾಡ್ತಾ ನಗಿಸುವ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ. ಇನ್ನೊಂದೇನಂದ್ರ, ಇನ್ನ ನೇರವಾಗಿ ಮಿಮಿಕ್ರಿ ಕಡೆ ಬರ್ತೇನಿ. ಪ್ರಮುಖ ಘಟ್ಟ, ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಕೂಗ್ತದ? ಹಾ, ಕೋಳಿ ಕೂಗುದು ಯಾವಾಗ ನೋಡಿದಪ್ಪ?
ಹುಂಜಕ್ ಹೋಗ್ತಾವ ಹುಂಜ.
ಹುಂಜು ಹುಂಜಕ್ಕೆ ಹೋಗ್ತದೆ.
ಅವ್ ಗ್ರಾಂಥಿಕ ಪ್ರಕಾರ ಕೋಳಿ ಹೇಳಿಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಏನು ಕೂಗ್ತದ ಅಂದ್ರ ಹುಂಜ ಕೂಗ್ತದ. ಹುಂಜ ಯಾರು ಗೊತ್ತಾಯ್ತ್ರಿ? ಹುಂಜ ಬೇರೆ ಯಾರು ಅಲ್ಲ, ಕೋಳಿ ಗಂಡ. ಮದುವೆ ಆಗಿರ್ತಾವು, ನಿಮ್ಗೆ ಗೊತ್ತಿರಂಗಿಲ್ಲ ಅದು. ನೀವು ನಿಮ್ ಗುಂಗ್ನಾಗ ಇರ್ತೀರಿ.
ನಾವು ಮಂಟಪದಾಗ ಮದ್ವಿ ಮಾಡ್ಕೋತೀವಿ,
ಹಾ ಹಾ ತಿಪ್ಪ್ಯಾ ಮದುವೆ ಆಕಾವ,
ನಾವು ಮೈ ಮ್ಯಾಗ ಹೂವ ಹಾರ್ಸಾಡ್ಕೊತ ಮದ್ವಿ ಮಾಡ್ಕೋತೀವಿ.
ಅವ ಕಸ ಮೇಲಕ್ಕೂ ಮದುವೆ ಆಕಾವು. ಇರ್ಲಿ, ಹೆಂಗ್ ಹೋಗ್ತೈತ್ ನೋಡ್ರಿ ಪ್ರಯತ್ನ.
ಯಾವನ ನೋಡಿ ಚಿಕನ್ ಚಿಲ್ಲಿ ಮಾಡೋಣಲ್ಲ ಆತ. ನಾವು
ಅವ್ ಚಿಲ್ಲಿ ಮಾಡಾಕ ನಿಂತ ನಾವು, ಅವ ಒಬ್ಬ ಚಿಲ್ಲಿ ಇದ್ದಂಗ ಯಾರವ್ರು ಇರ್ಲಿ. ಇನ್ನೊಂದು, ಇನ್ನ ಹುಂಜಕ್ ಹೋಗುತ್ತೆ, ಇನ್ನು ಕೋಳಿ ಶುರು ಮಾಡ್ತತಿ. ಯಾರೋ ಹುಂಜಿನ ಮಿಸಸ್,
ಹುಂಜಿನ ಧರ್ಮ ಪತ್ನಿ,
ಹಾ ಧರ್ಮ ಪತ್ನಿ, ಯಜಮಾನಿ, ಹುಂಜಿನ ಹೋಮ್ ಮಿನಿಸ್ಟರ್,
ಅರ್ಧಾಂಗಿ
ಅರ್ಧಾಂಗಿ ಸತಿ, ಮತ್ತೇನೆಂದವ್ರಿ ಸಮಾನಾರ್ಥಕ ಪದಗಳು. ಇರ್ಲಿ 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 ಇರ್ಲಿ. ಕೋಳಿ ಶುರು ಮಾಡ್ತದ ಹೆಂಗಂದ್ರೆ, ಇನ್ನ
ತತ್ತಿ ಕಾಣ್ತೈತಿ ಅದಕ್ಕೂ.
ಸರ್ ಒಟ್ಟು ಆಮ್ಲೆಟ್ ಮಾಡಕ್ ನಿಂತ ಬಿಟ್ಟಾರ ಅವ್ರು, ಒಟ್ಟು ಆಮ್ಲೆಟ್. ಇರ್ಲಿ. ಇನ್ನೊಂದು, ಹುಂಜ ಕೋಳಿಯವರ ಪುತ್ರ ಪುತ್ರಿಯರು. ಹಾ ಹುಂಜ ಕೋಳಿಯವರ ಪುತ್ರ ಪುತ್ರಿಯರು ಶುರು ಮಾಡಿದು.
ಬಲ್ಲಿ ಜೋರಾದ ಚಪ್ಪಾಳೆ. ಸುಮ್ರಿ ಅಣ್ಣ, ಬೆಕ್ಕ ಬತ್ತಲ್ಲ ತರ.
ಇನ್ನು ಇವು ಧ್ವನಿ ಮಾಡ್ಬೇಕಾದ್ರೆ ಇನ್ನೊಂದು
ಸೂಪರ್, ಅದ್ಭುತವಾಗಿರುವಂತ ಮಿಮಿಕ್ರಿ. ಬರ್ಲಿ ಜೋರಾದ ಚಪ್ಪಾಳೆ.
ಆ ಅಣ್ಣ ಬರೋಣ ಎದ್ದಿ ಹೊಡ್ಕೋತೀನಿ ನೀನು. ಹುಲಿ ಬಂದಂಗೆ ಬರ್ತಿಯಲ್ಲ ಕಾಕ, ನೀ ಸೈಡಿಗೆ ಕುಂದ್ರು ಮರ. ಹಾ ಹೋಗ್ಲಿ. ಏ ಕಾಕ ಚಪ್ಪಾಳಿ ಹೊಡಿ ಆತಾನೆ, ಎಲ್ಲರೂ ಚಪ್ಪಾಳಿ ಹೊಡ್ರಿ.
ಇರ್ಲಿ
ಕುಂದ್ರಪ್ಪ, ದೇವ್ರ ಅವತಾರದಾಗ ಅದೇ ಕುರ್ಚಿ ಕೊಡ್ರಿ ಕಾಕಾಗ.
ಆ ಇರ್ಲಿ, ಓಕೆ ಓಕೆ ಓಕೆ
ಏನ ಕಮಿಟಿ ಅವ್ರ ಕಾಕನ ಸ್ವಲ್ಪ ಒಯ್ದು ಬಿಡ್ರಿ ಹಂಗ.
ಇರ್ಲಿ ಇರ್ಲಿ. ಸುಮ್ಮನೆ ಹಾಸ್ಯಕ್ಕಾಗಿ ಮಾತ್ರ ಅಂತ ಹೇಳ್ತಾ ಇನ್ನೊಂದೇನಂದ್ರೆ, ಈ ನಾಯಿಗಳು ಜಗಳ ಮಾಡ್ತಾವ್ರಿ. ನಾವ್ ಮನುಷ್ಯರು ಹೆಂಗ್ ಜಗಳ ಮಾಡ್ತಾವಲ್ಲ, ಅವು ನಾಯಿಗಳು ಬೈದಾಡ್ತಾವ. ನಾವು ಬಡ್ದಾಡ್ಬೇಕಾರ ಅವು ಕಡ್ದಾಡ್ತಾವ. ನಾವ್ ಕೈಲಿ ಜಗಳ ಮಾಡಿದ್ರೆ ಅದು ಜಗಳ ಅಂತಾರದ, ಅವು ಬಾಯಿಲೆ ಕಡ್ದು ಅಂದ್ರೆ ಕಡ್ದಾಡ ಅಂತ ಹೇಳ್ತಾವ, ಹೇಳ್ತಿರ್ತಾರ. ಈಗ ಇನ್ನೊಂದ್ ಏನಂದ್ರ, ಮನುಷ್ಯರು ನಾವ್ ಏನಾದ್ರೂ ಜಗಳ ಮಾಡಿದ್ರ ಹಿರಿಯರು ಒಂದು ಮಾತು ಹೇಳ್ತಾರ. ಏನ್ ಹೇಳ್ತಾರಪ್ಪ, ಆಗಿನ ಹಿಂದಿನ ಕಾಲದಿಂದ ಬಂದದ ಮಾತು ಏನಂದ್ರ, ಒಂದ್ ನಾಯಿ ಕಂಡ್ರ ಒಂದ್ ನಾಯಿಗೆ ಆಗಿ ಬರಂಗಿಲ್ಲ. ಯಾರ ಜಗಳ ಮಾಡ್ರ ಒಂದ್ ನಾಯಿ ಕಂಡ್ರ ಒಂದ್ ನಾಯಿ ಆಗಿ ಬರಂಗಿಲ್ಲ ಬಿಡಪ್ಪ, ಹಂಗಳು ಅಡ್ಡಾಡ್ಕೊತ ಹೋಗಿರ್ತಾವ ಅಂತಿರ್ತಾರ. ಹಿಂಗ ನಾಯಿಗಳು ಏನಪ್ಪಾ ಅಂದ್ರ ಒಂದ್ ನಾಯಿ ಕಂಡ್ರ ಒಂದ್ ನಾಯಿಗೆ ಆಗಿ ಬರಂಗಿಲ್ಲ. ಈ ನಾಯಿಗಳು ನಾವು ಮನಿ ಸಾಕ್ತಾವ ಅಂತೇಳಿ ಮನಿ ಮನಿ ಕಾಯ್ತಾವ ಅಂತ ನಾಯಿ ತಂದು ಸಾಕ್ ಬಿಟ್ಟಿರ್ತೀವಿ. ಕೆಲವು ನಾಯಿಗಳು ಮನಿ ಕಾಯಂಗಿಲ್ಲ, ಅವು ಕಳ್ಳರ್ನು ಕಾಯಂಗಿಲ್ಲ. ನಾಯಿಗಳು ಏನ್ ಮಾಡ್ತಾವ, ಕೆಲವು ನಾಯಿಗಳು ಅಂದ್ರೆ ನಾಯಿಗಳು ನಾಯಿಗಳನ್ನೇ ಕಾಯ್ತಿರ್ತಾವ. ಹೆಂಗಂತಂದ್ರ ನಾಯಿಗಳು ಏನ್ ಮಾಡ್ತಾವ ನೋಡಿರ್ಬೇಕು, ನೀವು ಗಮನಿಸಿರ್ಬೋದು. ಚೌಕಟ್ ಹಾಕೊಂಡಿರ್ತಾವ. ಏ ಈ ಏರಿಯಾದಲ್ಲಿ ಯಾವ್ದೋ ನಾಯಿ ಬರುವಂಗಿಲ್ಲ, ಮತ್ತೊಂದು ಏರಿಯಾ ಒಳಗ ಇರುವಂತ ನಾಯಿ ಬರುವಂಗಿಲ್ಲ. ಬಂದ್ರೆ ನಮ್ಮನ್ ನೋಡಿ ಬಾಲ ಕೆಳಗಡೆ ಮಾಡ್ಕೊಂಡು ಹೋಗ್ಬೇಕು, ಯಾರೋ ಬಾಲ ಮ್ಯಾಲ ಸೀದಾ ಎತ್ಕೊಂಡು ಹೋಗಂಗಿಲ್ಲ. ಈ ನಾಯಿಗಳ ಬುದ್ಧಿ ಗೊತ್ತಿರ್ಬೇಕು ನಿಮಗೆ. ಏ ಯಾವ ಏನ್ ಮಾಡ್ತಾನೆ, ಯಾವ ನಾಯಿ ಏನ್ ಮಾಡ್ತದ ಅಂತೇಳಿ ಬಾಲ ಮ್ಯಾಲ ಮಾಡ್ಕೊಂಡ್ ಬಂದ್ಬಿಟ್ಟಿತ್ತು. ಎಲ್ಲ ಓಣ್ಯ ನಾಯಿಗಳೆಲ್ಲ ಸೇರ್ಕೊಂಡು ಓಡಾಡ್ಸಿ ಅಡ್ಡಾಡ್ಸ್ಕೊಂಡು ಕಡ್ದು ಬಿಟ್ಟದ್ದು ಅವು. ಅದು ಕಡ್ಸ್ಕೊಂಡಿತ್ತಲ್ಲ, ನಮ್ಮ ಮನೆ ಹತ್ರ ಬಾಂಡಿ ನೋಡ್ಕೋ ಅಂದಿತ್ತದು. ಅವಾಗ ಈ ಏನು ಮುಂದಾಳತ್ತು ವಹಿಸ್ಕೊಂಡು ಏನ್ ಆ ನಾಯಿ ಕಡ್ದಿತ್ತಲ್ಲ, ಅವ್ರ ಮನಿ ಮುಂದೆ ಈ ನಾಯಿ ಹೊಂಟಿತ್ತು. ಏನ್ ಕಡ್ಸ್ಕೊಂಡಿತ್ತಲ್ಲ ನಾಯಿ ಶುರು ಮಾಡಿದ ಮನಿ ಬಾಗಿಲು ಮುಂದೆ ನಿಂತ್ಕೊಂಡ. ನಮ್ಮ ಮನೆ ಹತ್ರ ಯಾಕೆ ಬರ್ತಾ ಇದ್ದಿ? ನಾನೇನು ಸುಮ್ಮನೆ ಬಿಡೋದಿಲ್ಲ. ಹಿಂಗ ನಾಯಿ ಬೈತಿತ್ರಿ ಅದು. ಇನ್ನೂ ತೆಕ್ಕಿ ಮಕ್ಕಿ ಬಿಟ್ಟಿರ್ಕಿಲ್ಲ ಅವು, ಕಡ್ದಾಟ ಶುರುವಾಗಿರ್ಕಿಲ್ಲ. ಈ ನಾಯಿಗಳು ಸುಂದರಂಗಿಲ್ಲ, ಒಂದೊಮ್ಮೆ ತಲೆ ಕಟ್ಟಂಗ್ ಮಾಡ್ತಿರ್ತಾವು. ಈ ನಾಯಿ ಮರಿ ಅದ್ ಬಿಡ್ತ ಉಸ್ಕಿನ ಕುಟ್ರಿ ಮೇಲೆ ಮಲ್ಕೊಂಡಿತ್ತು. ಈ ನಾಯಿ ಮರಿ ಅದ್ ಬಿಡ್ತ.
ಬಿಡಬೇಡ, ಅವನು ಓಡಿ ಹೊಂಟಾನ, ಕಡದ್ ಕಳಿಸಿಬಿಡ. ಈ ರೀತಿ ನಾಯಿಗಳು ಜಗಳ ಮಾಡ್ತಿರ್ತಾವ. ಇನ್ನೊಂದು ಏನಂದ್ರೆ ಬೆಕ್ಕುಗಳ ಜಗಳ ಹೆಂಗಿರ್ತದಪ್ಪ ರಾತ್ರಿ ಹೊತ್ತಂದ್ರೆ, ಮಧ್ಯರಾತ್ರಿ ಒಳಗೆ ಭಯಾನಕವಾಗಿ ಕಡ್ದಾಡ್ತಿರ್ತಾವ. ನಾವು ದೇವ್ ಬತ್ ಅಂತಿರ್ತೀವಿ ಅದಕ್ಕೆ. ದೇವ್ ಬಂದಿರ್ತಲ್ರಿ, ಬೆಕ್ಕುಗಳು ಕಡ್ದಾಡ್ತಾವ ಆ ರೀತಿಯಾಗಿ. ಯಾವ ರೀತಿ
ಇದು ಎಂತ ಬೇಕು ಇದು? ಬಾವು ಬೇಕದು.
ಇನ್ನು ಬೆಕ್ಕುಗಳು ಜಗಳ ಮಾಡ್ಬೇಕಾದ್ರೆ ಇನ್ನೊಂದು ಎಮ್ಮೆ ಕರ ಧ್ವನಿ ಮಾಡ್ತದ. ಅದಕ್ಕಿಂತ ಮುಂಚೆವಾಗಿ ಇನ್ನ ಜಾತ್ರೆ ಒಳಗೆ ಮಕ್ಕಳು ಅಳ್ತಿರ್ತಾವ. ಕೆಲವು ಮಕ್ಕಳು ಹೆಂಗಂದ್ರೆ ಹೆಣ್ಮಕ್ಳು ವಿಶೇಷವಾಗಿ ಈ ಮಕ್ಕಳ ಜಾತ್ರೆ ಕರ್ಕೊಂಡು ಹೋಗ್ತಾರ್ರಿ, ಮಕ್ಕಳಿಗೆ ಏನು ಕೊಡ್ಸಂಗಿಲ್ಲ, ಬರೀ ತಾವ ಜಾತ್ರೆ ಮಾಡ್ತಿರ್ತಾರ. ಕೆಲವ್ರು ಹೆಣ್ಮಕ್ಳು ಬರೀ ತಮಗ ತಗೊಂತಿರ್ತಾರ ಜಾತ್ರೆ ಒಳಗ. ಆ ಹುಡುಗರಿಗೆ ಏನು ಕೊಡ್ಸಂಗಿಲ್ಲ. ಅವ್ನ್ ಗಾಡಿ ಬೇಕಂತ ಹೆಂಗ್ ಕೇಳ್ತಾನೆ, ಇವ್ರು ಹೆಂಗ್ ಸಮಾಧಾನ ಮಾಡ್ತಾರ ನೋಡ್ರಿ. ವಿಶೇಷವಾಗಿ ಜಾತ್ರೆ ಸಂದರ್ಭದೊಳಗ ಈ ಮೂರ್ ವರ್ಷದ ನಾಲ್ಕು ವರ್ಷದ ಮಕ್ಳು ಇರ್ತಾವ. ಹೆಂಗಂದ್ರ ಆಟಿಕೆ ಸಾಮಾನ್ ಅಂಗಡಿ ನೋಡ್ತಾನ, ಮಮ್ಮೆ ಗಾಡಿ ಅವ್ರಿಗೆ ಕಡೆ ತಿರುಗಿ ನೋಡಂಗಿಲ್ಲ. ನೋಡಿದ್ರೆ ಎರಡ್ನೂರು ರೂಪಾಯಿ ಹೋಯ್ತು. ಎಲ್ಲ ತಾವೆಲ್ಲ ಜಾತ್ರೆ ಮಾಡಿ ಆಮೇಲೆ ಉಳಿದ್ರೆ ಯಾವ್ದಾರು ಹತ್ತು ರೂಪಾಯಿ ಗಾಡಿ ಕೊಡಿಸಿರೋದಂತ ಇವ್ರು ಪ್ಲಾನ್ ಮಾಡಿರ್ತಾರ. ಇವ್ ಬಿಡಂಗಿಲ್ಲ, ಇವ ಎರಡ್ನೂರು ರೂಪಾಯಿ ಗಾಡಿ ಕೊಡ್ಸಬೇಕು ತಗೊಳ್ಬೇಕಂತ ಇವ ಅವ್ರ ಅಪ್ಪ ಹೇಳೋದು ಕೇಳಿಸ್ಕೊಂಡ್ಬಿಟ್ಟಿರ್ತಾನ. ಮತ್ತಷ್ಟು ಮಿಮಿಕ್ರಿಗಳನ್ನ ಗೀತೆಗಳ ನಂತರ ಮುಂದುವರಿಸ್ತೇನೆ ಅಂತ ಹೇಳ್ತಾ ಎಲ್ರಿಗೂ
ಆ ಈಗ ಈಗ auto rickshaw mimicry,
auto rickshaw ಹೆಂಗ್ ಧ್ವನಿ ಮಾಡ್ತದ?
ನೇರವಾಗಿ ಮಿಮಿಕ್ರಿ. ಬರ್ಲಿ ಜೋರಾದ ಚಪ್ಪಾಳೆ.
ಹಾ, ಈಗ ಆಂಬುಲೆನ್ಸ್.
ನಾವು ವಿಶೇಷವಾಗಿ ಚಿಕ್ಕ ಮಕ್ಕಳನ್ನ ರಂಜಿಸಾಕ್ ಬಂದಿನ. ನೀವು ದೊಡ್ಡವ್ರಿಗೆ ಜಾನಪದ ಗೀತೆಗಳು ಅದಾವು, ನೃತ್ಯ ಅದ, ನಮ್ಮ ಸರ್ ಶೈರಿ ಅದಾವ.
ಅಣ್ಣ, ಆ ಅಣ್ಣ ಜಾತ್ರೆ ಆ ಹುಡುಗ ನಾವು ಹೆಂಗೆ ರಿಯಾಕ್ಷನ್ ಮಾಡ್ತಲ್ಲ ಅದನ್ನ ಹೇಳ್ಬಿಡು ಸ್ಟೋರಿ ಸಾಕು. ಹಾ ಹಾ ಅವ ಅಳ್ತಿರ್ತಾನ, ಆಕೆ ಹೆಂಗ್ ಸಮಾಧಾನ ಮಾಡ್ತಾನ?
ಮಕ್ಕಳು ಅಳ್ತಾವ, ಯಾಕಂದ್ರೆ ಕೇಳಾಕ ರೆಡಿ ಇದಿರ್ಲ ಅಂತ ಗೊತ್ತಿಲ್ಲ ಅದಕ್ಕಾಗಿ. ಅವಾಗ ಅವ್ರ ತಾಯಿ ಶುರು ಮಾಡ್ತಾಳೆ, ಯವ್ವ ಶುರು ಆತು ಎಷ್ಟರ ಕಾಡ್ತಿದ್ರ ಹಂಗ ಇವ್ರ ಅಪ್ಪಗೆ ಹೇಳಿನಿ ಕರ್ಕೊಂಡು ಹೋಗಂತ, ಹೋಗ್ಲಿಲ್ಲ ಅವ. ಮತ್ತೆ ನನ್ನ ಜೊತೆ ಕಳ್ತಾನೆ. ಇದ್ರ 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 ಇದ್ರ. ನಿನ್ ಕೊಡ- ಏ ಇಡೀ ಜಾತ್ರೆ ಕೊಡ್ಸಾಕ್ ಬರ್ತೈತಿ. ಸತ್ ಸತ್ ಸ್ವಾಮಿ ನ ನ ನ ನ ನ ನ ನ ನ. ಇದ್ರ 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 ಸ್ವಾಮಿ ಮಾರಿ ನೋಡು, ಮಾರಿ ಇದ್ರ ಮೊನ್ನೆ ಉಳ್ಳೇಡು ಉಳ್ಳೇಡು ತೊಳೆ ತೊಳೆ ಸಾಕಾಗೈತೆ. ಹೋದ್ರ ಬೆಳಿಗ್ಗೆ ಶುರು ಮಾಡೈತೆ. ಹೋದ್ರ ಕುಂತ್ರ ಕುಂತ್ರ ಕೊಡುವ ಅಂತ, ನಿಂತ್ರ ನಿಂತ್ರ ಕೊಡುವ ಅಂತ. ಇದ್ರ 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 ಇದ್ರ
ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಈಗ ಆಂಬುಲೆನ್ಸ್ ಮಿಮಿಕ್ರಿ ಅಣ್ಣ.
ಗಾಡಿ ಬೇಕಂತ ತಕ್ಷಣ ಕಾಡಕತ್ರ ಹಂಗ ಬೈತಿರ್ತಾರ ಮಕ್ಕಳನ್ನ. ಬಾಳ ಜನ ಬೈದಿರ್ಬೇಕ್ರಿ ಹಂಗೆ ಜಾತ್ರ್ಯಾಗ. ಹಾ, ಇರ್ಲಿ ಇರ್ಲಿ ಇರ್ಲಿ. ಏ ಯಾವ
ನೇರವಾಗಿ ಆಂಬುಲೆನ್ಸ್ ಮಿಮಿಕ್ರಿ. ದಯವಿಟ್ಟು ಚಪ್ಪಾಳೆ ಸಹಕಾರ ಇರಲಿ. ಬಹಳ ಕಠಿಣಕರವಾಗಿರುವಂತಹ ಒಂದು ಕಲೆ ಇದು ಮಿಮಿಕ್ರಿ. ಆ, ಹಾಗೆ ಈಗ ಪೊಲೀಸ್ ವ್ಯಾನ್,
ಯಾವ್ದು ಯಾವ್ದದು? ಅಗ್ನಿಶಾಮಕ. ಇನ್ನೊಂದು ಇನ್ನೊಂದು ಆ ಯಾವ ತಾವ ಗೆಸ್ ಮಾಡ್ಬೋದು.
ಆಂಬುಲೆನ್ಸ್. Thank you. ಮುಂದಿನ ಒಂದು ಮಿಮಿಕ್ರಿ ಆಕಳ ಕರು.
ಆಕಳ ಕರು ಧ್ವನಿ ಮಾಡ್ತದ.
ಹಾ, ಓಕೆ, ತುಂಬಾ ಧನ್ಯವಾದಗಳು.
ಹುಲ್ಲ ಐತಲ್ಲಪ್ಪ ತೋಟದಾಗ ಮೊದಲ, ಹುಲ್ಲ ಐತಲ್ಲ ಮೊದಲ.
ಮಾಂತೇಶ್ ಹಡಪದವರು ಅದ್ಭುತವಾಗಿರುವಂತಹ ಮಿಮಿಕ್ರಿ ಕಲಾವಿದರು.
ಓಕೆ, ಧನ್ಯವಾದಗಳು.
ಆಕ್ಚುಲಿ ಆರ್ಕೆಸ್ಟ್ರಾಗಳಲ್ಲಿ ನಾವೆಲ್ಲ ಮಾಡುವಂತಹ ಹಾಸ್ಯವನ್ನು ಬೇರೆ, ಅವರು ದೊಡ್ಡ ದೊಡ್ಡ ಅಂದ್ರೆ ಪ್ರಾಣೇಶ್ ಅವ್ರ ಜೊತೆ ಎಲ್ಲ ನಗಿ ಹಬ್ಬ ಮಾಡಿದಂಥವ್ರು. ಇಂದುಮತಿ ಸಾಲಿಮಠು, ಪ್ರಾಣೇಶ್ ಅವರು, ರವಿ ಭಜಂತ್ರಿ ಅವರು ಯಾವತ್ತು ಟಿವಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾಸಿಂಚನ. ಒಂದೇ ಊರಿಗೆ ಇಪ್ಪತ್ ಒಂದೇ ಊರಿಗೆ ಐವತ್ತೆಂಟು ಬಾರಿಗೆ ಹೋಗಿರುವಂತಹ ತಂಡ ಅದು ಕಲಾಸಿಂಚನ. ಹಾಗೆ ಆ, ಆಗ್ಲೇ ಹೇಳ್ದ ಹಾಗೆ ಒಂದೇ ಊರಿಗೆ ಇಪ್ಪತ್ತೆಂಟು ಸಾರಿ ಹೋಗಿರುವಂತಹ ತಂಡ ಅದು ಕಲಾಸಿಂಚನ ಅಂತ ಮತ್ತೊಮ್ಮೆ.
ಸುಮ್ ಕುಂದ್ರೆ ಬಾರಿ ಜೋರ ಚಪ್ಪಾಳೆ ನೋಡೋಣ. ಕೇಳಿಸವಲ್ದ ಊಟ ಮಾಡ್ರಿಲ್ಲ ಹನ್ರ ಜನಪದ ಕುಡಿದ್ರ ಮನಿ ಹಾಳ. ಕುಡುದ ಬಂದ್ರೆ ಅನ್ನತಾರ, ನಮ್ಮನ್ನ ನೋಡಿ ಕರೀತಾರ, ವಿಷ ಇರಲಾಕ ಕಣ್ಣೀರ ಮ್ಯಾಗ ಸುರಿತಾರ. ಕುಡುದಾರ ರೋಗ ಕಳ್ಳು ನೀವರ ಉಳಿಯುವುದಿಲ್ಲ, ಕುಡಿದು ಕುಡಿದು ಕುಡಿತೀವಿ ನಮ್ಮನ್ನ ಯಾರು ಕೇಳವರ. ಯಾರ ಚಿಂತೆ ನಮಗಿಲ್ಲ, ನಂಬದ ನಮಗ ತಿಳಿದಿಲ್ಲ, ಕುಡುಕೂರಂದ್ರ ಜಗದಾಗ ಹೊತ್ತ ಉರಿತಾರ. ಪ್ರತಿಯೊಂದು ಕಾರ್ಯ ನಾವು ಕೆಲಸ ಮಾಡಬೇಕು, ನಮ್ಮ ಪಗಾರ ನಮಗ ಕೊಡಾಕ ನಿಂತಾಳ ತಾರ. ನಮ್ಮ ಕಾರ್ಯ ಮಾಡಿಸಿಕೊಂಡ ತಮ್ಮ ಬ್ಯಾಳಿ ಬೇಯಿಸಿಕೊಂಡ ಕುಡುಕೂರಂದ್ರ ಕಾಲದ ಕೆಲಸ ಮಾಡಿಬಿಟ್ಟಾರ. ನಮ್ಮಿಂದ ಸರ್ಕಾರ ನಮಗೇನಿಲ್ಲ ದರಕಾರ, ಹೆಣ್ಣ ಮಕ್ಕಳಿಗೆ ಫ್ರೀ ಮಾಡಿ ಬಿಟ್ಟಾರ. ಎರಡು ಸಾವಿರ ಕೊಡ್ತಾರ, ನಮಗೇನ ಗೆದ್ದಾರ, ಒಂದು ಕ್ವಾರ್ಟರ್ಗ ನೂರ ರೂಪಾಯಿ ಎತ್ತ ಏರ್ಸ್ಯಾರ. ನಮಗೊಂದ ನ್ಯಾಯ ಮಾಡ್ಯಾರ, ಅವ್ರಿಗೊಂದ ನ್ಯಾಯ ಮಾಡ್ಯಾರ, ಕುಡುಕರಿಗೆ ಏನು ಸೌಲಭ್ಯ ಮಾಡ್ಯಾರ ಇವರ. ನಮಸ್ಕಾರ ಕುಡಿಯೋರಿಗೆಲ್ಲ, ಬುದ್ಧಿ ಹೇಳಕ ದೊಡ್ಡವನಲ್ಲ, ಕುಡುಕೂರಿಂದ ಇವರ ಸರ್ಕಾರ ನಡೆಯೋದೇ ಇಲ್ಲ. ನಾವು ಕುಡಿಯೋದು ಬಿಟ್ಟರ ಬದಲ ಇವರದೇನು ನಡೆಯೋದಿಲ್ಲ. ಪಕ್ಕ ಸರ್ಕಾರಕ್ಕ ಬೇಕು ನಮ್ಮ ಸಹಕಾರ. ಮುದ್ದೇಬಿಹಾಳ ಮಲ್ಲು ಮೈಲ ಕೈ ಮುಗದು ಹೇಳ್ತೀನಿ ಕುಲ್ಲ, ಕುಡಿಯಾಕ ಹೊಲ ಮನಿ ಹೋಗಿ ಮಾಡೋಣ್ರಿ ಸಾಲ.
ಹತ್ತಿರ ಬಂದು
ಯಾರು ಕುಡಿದ್ರ ಬೈತಾರ, ಕುಡುಕಂತ ಅನ್ನತಾರ, ಕುಡಿಯಾಕ ರೊಕ್ಕ ಏನಾರ ಇವರ ಕೊಡ್ತಾರ. ಕುಡುಕ ಬಂದ್ರ ಅನ್ನತಾರ, ನಮ್ಮನ್ನ ನೋಡಿ ಕರೀತಾರ, ಈಶ ಇಳಸಲಾಕ ಕಣ್ಣೀರ ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ನೀವರ ಉಳಿಯುವುದಿಲ್ಲ, ತಿಳಿದು ತಿಳಿದು ಕುಡಿತೀವಿ ನಮ್ಮನ್ನ ಯಾರು ಕೇಳವರ. Thank you, thank you very much.
Super.